ಹಾಯ್, ಹಲೋ, ನಮಸ್ತೆ, welcome to Soniya's doll world. ಇವತ್ತು ಒಂದು ಚೆನ್ನಾಗಿರೋ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. Nothing but it's a egg curry. So ಇದು ಇಬ್ಬರು ಆರಾಮಾಗಿ ತಿನ್ಬೋದು. ಮೂರು ಮೊಟ್ಟೆ ಹಾಕಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬಂದುಬಿಡಿ ಬಿಡೋಣ. ಇಲ್ಲಿ ಫಸ್ಟಿಗೆ ಏನು ತೊಗೋಬೇಕು ಅಂದರೆ, ಎರಡು ಸಣ್ಣ ಗಾತ್ರದ ಬೆಳ್ಳುಳ್ಳಿ, ಅದಕ್ಕೆ ತಕ್ಕಷ್ಟು ಅರ್ಧದಷ್ಟು ಶುಂಠಿನ ತೊಗೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜು ಈರುಳ್ಳಿ ತೊಗೊತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಸೈಜು ಚಾಪ್ ಮಾಡಿರುವಂಥ ಈರುಳ್ಳಿ. ಇದು ಬಂದುಬಿಟ್ಟು ಎರಡರಿಂದ ಮೂರು ಇಂಚು ಅಥವಾ ನಾಲ್ಕು ಸ್ಪೂನು ಕೊಬ್ಬರಿ ಅಂತಲೇ ಅಂದ್ಕೊಳ್ಳಿ. ಸೊ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಒಂದು ಸ್ಪೂನ್ ಅರ್ಶಿನ ಖಾರದ ಪುಡಿ, ಐದು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದೇ ಒಂದು ಏನು ಶ ಅವಲ್ ಏಲಕ್ಕಿ, ಹಾಗೆ ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿಣ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನೇ ತಗೊಂಡಿದ್ದೀನಿ. ಇಲ್ಲಿ ಫಸ್ಟಿಗೆ ಏನು ನಾವು ಇಟ್ಕೊಂಡಿದ್ದೀವಿ ಎಲ್ಲದನ್ನು ಜ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ತರ್ತರಿ ಬೇಡ, ತುಂಬ ನುಣ್ಣಗೂ ಬೇಡ. ಒಂದು ಮೀಡಿಯಮ್ ಸೈಜಲ್ಲಿ ನಾನು ತ ಮುಂದೆ ಹಾಕ್ತೀನಲ್ಲ ಅಷ್ಟು ನೀವು ಮಾಡಿಕೊಂಡ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಈ ಕರಿ ಅಂತೂ. ನೀವು ಚಪಾತಿ, ರೊಟ್ಟಿ, ಅನ್ನ ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ನೆಕ್ಸ್ಟು ಮಸಾಲೆ ರುಬ್ಕೊಂಡು ಒಂದು ಕಡಾಯಿ ಬಿಸಿ ಮಾಡಿ ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಏನು ನಾವು ಚಾಪ್ ಮಾಡಿರ್ತೀವಲ್ಲ ಈರುಳ್ಳಿ ಅದನ್ನು ಹಾಕಿ, ಒಂದು ನಾಲ್ಕು ಕಾಳು ಮೆಂತ್ಯನ ಹಾಕಿ, ಹಾಗೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡಿ ಅದು ಕಂದು ಬಣ್ಣಕ್ಕೆ ಬರಬೇಕು. ಕಂದು ಬಣ್ಣಕ್ಕೆ ಬಂದಮೇಲೆ ಅದಕ್ಕೆ ನಾವೇನು ರುಬ್ಬಿ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಕುದಿ ಬರೋ ಹಾಗೆ ಅದನ್ನು ಕುದಿಸ್ಕೊಳ್ಳಿ. ಅದಕ್ಕೆ ಚಿಕ್ಕ ಲೋಟದಲ್ಲಿ, ಕಾಫಿ ಕುಡಿಯೋ ಲೋಟದಲ್ಲಿ ಎರಡರಿಂದ ಮೂರು ಲೋಟದಷ್ಟು ನೀರನ್ನು ನೀವು ಸೇರಿಸ್ಕೊಬೋದು. ನೀರನ್ನು ಸೇರಿಸ್ಕೊಳ್ಳಿ. ಸೊ ಇಲ್ಲಿ ನೀರನ್ನು ಸೇರಿಸ್ಕೊಂಡು ಲಿಡ್ ಹಾಕಿಬಿಟ್ಟು ಒಂದು ಕುದಿನಲ್ಲಿ ಕುದಿಸ್ಕೊತಾ ಇದ್ದೀನಿ. ಹಸಿ ಈರುಳ್ಳಿ ಹಾಕಿರೋದ್ರಿಂದ ಮಸಾಲೆ ವಾಸನೆ ಹೋಗಬೇಕು. ಸೊ ಸೊ ಅದು ಮಸಾಲೆ ವಾಸನೆ ಹೋಗೋ ತನಕ ನೀವು ಒಂಚೂರು ಕುದಿಸ್ಕೊಂಡ್ರೆ ಸಾಕು. ಐದರಿಂದ ಹತ್ತು ನಿಮಿಷ ಕುದಿಸ್ಕೊಳ್ಳಿ ಲಿಡ್ ಹಾಕ್ಕೊಂಡು. ಸೊ ಒಂದು ಕುದಿ ಬಂದ ಮೇಲೆ ಅದನ್ನು ಲೋ ಫ್ಲೇಮ್ ಮಾಡಿಕೊಂಡು ಅದಕ್ಕೆ ಮೊಟ್ಟೆ ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ಒಡೆದು ಹಾಕ್ಕೊಳ್ಳಿ. ಒಂದೇ ಕಡೆ ಹಾಕ್ಕೊಬಾರ್ದು, ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ಮೂರು ಕಡೆ ಹಾಕ್ಕೊಳ್ಳಿ, ಯಾಕೆಂದರೆ ಒಂದಕ್ಕೊಂದು ಅಂಟ್ಕೊಂಬಿಡುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡಬೇಕು. ಮೊಟ್ಟೆನ ಒಡೆದಾದ್ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನಿಮ್ಮ ಕರಿ ರೆಡಿ ಆಗಿರುತ್ತೆ. ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನ ನೀವು ಸ್ವಲ್ಪ ಉದುರಿಸ್ಕೊಬೋದು ಗಾರ್ನಿಷಿಂಗಿಗೆ. ಮೊಟ್ಟೆ ಕರಿ ಅಂತೂ ತುಂಬ ಚೆನ್ನಾಗಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನಿಗೆ ಬೆಲ್ ಐಕಾನ್ನ ಒತ್ತಿರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.